ಶ್ರೀರಂಗಪಟ್ಟಣ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡರವರಿಂದ ಸ್ಮಶಾನ ಗುದ್ದಲಿ ಪೂಜೆ ಕಾರ್ಯಕ್ರಮ ಜರುಗಿತು.
ಶ್ರೀರಂಗಪಟ್ಟಣ ಮತ್ತು ಸುತ್ತಮುತ್ತ ಊರುಗಳಲ್ಲಿ ಸುಮಾರು 2 ಕೋಟಿ ಹಣವನ್ನು ಸ್ಮಶಾನಗಳ ಅಭಿವೃದ್ಧಿಗೆ, ಅಲ್ಲಿ ಏನು ನಮ್ಮ ಜಾಗಗಳು, ಸ್ಮಶಾನದ ಜಾಗ ಅಂತೇಳಿ ಬೌಂಡ್ರಿ ಫಿಕ್ಸ್ ಮಾಡಿ ಜಾಗ ಗುರುತಿಸೋದು ಮತ್ತು ಅದಕ್ಕೆ ಕಾಪಾಡ್ಕೊಳ್ತಕ್ಕಂಥ ಚೈನ್ ಲಿಂಕ್ ಫೆನ್ಸು ಮತ್ತು ಸ್ಮಶಾನಕ್ಕೆ ಬೇಕಾದಂಥ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಲಿಕ್ಕೆ 2 ಕೋಟಿ ವೆಚ್ಚದಲ್ಲಿ ಇವತ್ತು ಶ್ರೀರಂಗಪಟ್ಟಣ ಟೌನ್ ವ್ಯಾಪ್ತಿಯಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಜೊತೆಗೆ ಶ್ರೀರಂಗಪಟ್ಟಣ ಕಸ್ಬಾದಿಂದ, ಕಸ್ಬಾ ಸೊಸೈಟಿಯಿಂದ ಮಾಡಿರ್ತಕ್ಕಂಥ ಕಮರ್ಷಿಯಲ್ ಕಾಂಪ್ಲೆಕ್ಸ್ನು ಸಹ ಪ್ರಾರಂಭ ಮಾಡಿದ್ವಿ. ಜನಕ್ಕೆ ಬೇಕಾದಂಥ ಅಗತ್ಯ ದಿನಸಿ ಏನು ರಸಗೊಬ್ಬರಗಳನ್ನ ವಿತರಣೆ ಮಾಡಲಿಕ್ಕೆ ಸಹ ಅಂಗಡಿ ಮಳಿಗೆಗಳನ್ನು ಮಾಡಿ ಅದನ್ನು ಪ್ರಾರಂಭ ಮಾಡಿದ್ವಿ. ಈಗ ತಕ್ಷಣಕ್ಕೆ ಒಂದು 3 ಕೋಟಿ ವೆಚ್ಚದಲ್ಲಿ ಟೆಂಡರೆಲ್ಲ ಫೈನಲ್ ಆಗಿದೆ, ಅಂತಿಮ ಹಂತದಲ್ಲಿದೆ. ಅಗ್ರಿಮೆಂಟ್ ಆದ ತಕ್ಷಣವೇ ಶ್ರೀರಂಗಪಟ್ಟಣ ಮತ್ತು ಗಂಜಾಂ ಅಭಿವೃದ್ಧಿಗೆ ಒಂದು 3 ಕೋಟಿ ವೆಚ್ಚದಲ್ಲಿ ರಸ್ತೆಗಳನ್ನು ಸಹ ಪ್ರಾರಂಭ ಮಾಡ್ತೀವಿ ಅಂತ ಮಾತನ್ನೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಸರ್ಕಾರಿ ಸ್ಕೂಲ್ಗಳು ಅಭಿವೃದ್ಧಿಗೆ ಏನು ಅಂತ ಏನು ಭಾಳ ಹಿಂದಿಂದ ಭಾಳ ಒತ್ತಾಯ ಇತ್ತು. ಅದಕ್ಕೆ ಸುಮಾರು 1 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಇನ್ನೇನು ಇನ್ನೊಂದು 8-10 ದಿವಸದಲ್ಲಿ ಅದನ್ನು ಸಹ ಎಲ್ಲ ಊರು ಗ್ರಾಮಗಳ ಎಷ್ಟಾಗ್ತದೆ ಹಂತ ಹಂತವಾಗಿ ಆ ಗ್ರಾಮಗಳಿರ್ತಕ್ಕಂಥ ಎಲ್ಲ ಶಾಲೆಗಳನ್ನ, ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ ಚಾಲನೆ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರಿ, 5ನೇ ತಾರೀಕು ಹಾಸನದಲ್ಲಿ ಸಿದ್ದರಾಮಯ್ಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ?
ಸಿದ್ದರಾಮಯ್ಯನವರ.